ಮಾತಿನ ಮಿತಿಗಳು ಮೀರ್ತಾ ಹೋಗ್ತಾ ಇದೆ.
ಮೊದಲ ಸರಿ ಇಲ್ಲ.
ಇಡೀ ಕರ್ನಾಟಕ chaitra kundapura ಅಂತ ಕರೀತಾರೆ. ಕುಂದಾಪುರ ಮನೆಯಿಂದ ನಮ್ಮ ಬಿಗ್ ಬಾಸ್ ಮನೆ ಹೆಂಗಿತ್ತು?
ತುಂಬಾ ದೊಡ್ಡ ಮನಿ, ತುಂಬಾ ಮನಸ್ಸುಗಳಿಪ್ಪು ಮನಿ ಅದು. ಜೀವನಕ್ಕೆ ತುಂಬಾ ಪಾಠ ಕಲ್ಸು ಮನಿ ಅದು.
ಹಾವನ್ನ ಹೂವು ಅಂತ ಒಪ್ಪಿಸ್ತಾರೆ ಸರ್.
ಅವರೇ ಅವ್ರ ಬುದ್ಧಿನ ತೋರಿಸ್ತಾ ಬಂದ್ಬಿಡ್ತಾರೆ ಸರ್.
ತುಂಬಾ ಅನಾಚಾರಗಳು ಮುಂದಿನಿಂದ ಹೊರಗಡೆ ಬರುತ್ತೆ.
ಹಿಂದೂ ಫೈರ್ ಬ್ರ್ಯಾಂಡ್ ಅಂತ ಕರೆಸ್ಕೊಂಡ್ರಿ. ಈಗ ಬಿಗ್ ಬಾಸ್ ಮೂಲಕವಾಗಿ ಎಲ್ಲರ ಬಾಯಲ್ಲೂ ಕೂಡ ಚೈತ್ರ ಚೈತ್ರ chaitra kundapura.
ಜನ ಸಾವಿರ ಅನ್ಲಿ, ನಾನ್ ಅದ್ರ ಬಗ್ಗೆ ಯಾವತ್ತೂ ತಲೆ ಕೆಡಿಸ್ಕೊಂಡಲ್ಲ. ಯಾಕಂದ್ರೆ ನಂಗ ಮಾತು ಬದುಕ್ ಕೊಟ್ಟಿತ್ತು, ನಂಗ್ ಮಾತು ಭವಿಷ್ಯಕ್ಕೆ ಕನ್ಸ್ ಕೊಟ್ಟಿತ್ತು.
chaitra kundapura ಅನ್ನುವಂತ ಹೆಸರಿಗೆ ಕುಂದಾಪುರ ಹೆಸರು ಯಾಕೆ ಅನ್ನೋದಾಗಿ ಕೋರ್ಟ್ ಮೆಟ್ಟಿಲು ಏರ್ತೀವಿ.
ನನ್ನ ಹೆಸರಿನ ಪಕ್ಕ ಇರೋ ಕುಂದಾಪುರದ ಬಗ್ಗೆ ಎಲ್ಲೋ ಒಂದು ಹೊಟ್ಟೆ ಉರಿ ಉಂಟು ಅನ್ನೋದುಂಟಲ್ಲ, ನಂಗೆ ಅದು ತುಂಬಾ ಖುಷಿ ಕೊಡುತ್ತೆ.
chaitra kundapura ಅವರು ದುಡ್ಡನ್ನ ನುಂಗು ಬಿಟ್ರಂತೆ, ಏನೋ ಗೋಲ್ಮಾಲ್ ಮಾಡ್ಬಿಟ್ರು.
ದೇಶದ ಕಾನೂನು ಅಂತ ಬಂದಾಗ ನೂರ ನಲ್ವತ್ತು ಕೋಟಿ ಜನ ಇರೋ ಬಹಳ ದೊಡ್ಡ ದೇಶ. ಇಲ್ಲಿ ಒಂದ್ಸಲ ಕೇಸ್ ಹಾಕಿದ್ರೆ ಅದಕ್ಕೆ ವರ್ಷಾನುಗಟ್ಲೆ ಫೈಟ್ ಮಾಡ್ಲೇಬೇಕಾಗುತ್ತೆ.
ನಮಸ್ತೆ ವೀಕ್ಷಕರೇ, chaitra kundapura ಹೆಸರಲ್ಲೇ ಕುಂದಾಪುರ ಇದೆ. ಕುಂದಾಪುರದಲ್ಲೇ ಹುಟ್ಟಿ ಅಲ್ಲೇ ಬೆಳೆದು ಇವತ್ತು ಬಿಗ್ ಬಾಸ್ ಮೂಲಕವಾಗಿ ಪ್ರತಿ ಇಡೀ ನಾಡಿನ ಎಲ್ಲರ ಬಾಯಲ್ಲೂ ಕೂಡ chaitra kundapura ಅನ್ನುವಂಥ ಹೆಸರು ಕೇಳ್ತಾ ಇದೆ. ಅದರಲ್ಲೂ ಕೂಡ ಹಿಂದೂ ಫೈರ್ ಬ್ರ್ಯಾಂಡ್ ಅಂತ ಕರೆಸ್ಕೊಳ್ತಾರೆ. ಇವತ್ತು ನಮ್ಮ ಗ್ಯಾರಂಟಿ ನ್ಯೂಸ್ ನಲ್ಲಿ chaitra kundapura ಇದ್ದಾರೆ. ಕುಂದಾಪುರ ಅಂತ ಹೆಸರಿದ ಮೇಲೆ ಅವ್ರನ್ನ ಕುಂದಾಪುರ ಭಾಷೆಯಲ್ಲಿ ಮಾತಾಡ್ಸ್ತೀರ ಆತ. chaitra kundapura ಹ್ಯಾಂಗಿದ್ರಿ, ಹೆಂಗಿದ್ರಿ ಹೇಳಿ?
ನಾನ್ ಭಾರಿ ಖುಷಿಯಂಗಿದ್ದೆ. Thank you so much. ನಂಗೆ ಭಾಳ ಖುಷಿ ಆಗ್ತಿತ್ತು, ಯಾಕಂದ್ರೆ ಒಂಥರ ನಾಲ್ಗೆ ತೋರ್ಸ್ದಂಗೆ ಆಯ್ತು ಆಗ್ತಿದ್ದಿತ್ತು ನಂಗೆ. ಯಾರು ಮಾತಾಡೋರಿಲ್ಲ, ಊರ್ ಬದಿಯವ್ರು ಯಾರು ಸಿಗ್ತಿರ್ಲಿಲ್ಲ. ತುಂಬಾ ಖುಷಿ ಆಯ್ತು ನಂಗೆ. <laughs> ನೀವ್ ಹೆಂಗಿದ್ರಿ?
ನಾ ಲೈಕ್ ಇದ್ನಲ್ಲ, ಎಂತಕಂದ್ರೆ ಬಿಗ್ ಮನೆಗಿದ್ದಾರೆ, ಕುಂದಾಪುರದ ಹುಟ್ಟಿ ಅಲ್ಲೇ ಓದಿ ಅಲ್ಲೇ ಬೆಳೆದ chaitra kundapura ಅಂತ ಹೆಸರು ತಗೊಂಡು ಇವತ್ತು ಇಡೀ ಕರ್ನಾಟಕ chaitra kundapura ಅಂತ ಕರೀತ. ಕುಂದಾಪುರ ಮನೆಯಿಂದ ನಮ್ಮ ಬಿಗ್ ಬಾಸ್ ಮನೆ ಹೆಂಗಿತ್ತು?
ಅದೊಂಥರ ಅಂದ್ರೆ ಎಂತ ಬ ಮಾತಂಗೆ ಹೇಳೋಕ್ ಆತಿಲ್ಲ, ಅಷ್ಟು ಖುಷಿ ಆಗ್ತದೆ. ಯಾಕಂದ್ರೆ ನಾವೆಲ್ಲ ಅನ್ಕೊಂಡಿರ್ಲ ಊರ್ ಬದಿಯವರೆಲ್ಲ ಅಲ್ಲಿಗೆ ಹತ್ತ, ಅಷ್ಟು ದೊಡ್ಡ ಮನೆಗೆ ಹತ್ತ, ಅದು ಕುಂದಾಪುರದವ್ರು ಅಂದ್ಕೂಡ್ಲೆ ಒಂದ್ ಒಂದ್ ಸಲ ಎಲ್ಲರೂ ಆ ಇವ್ರೆಂತಪ್ಪ ಇವ್ರು ಮಾತಾಡೋ ಭಾಷೆ ಅರ್ಥ ಆಗ್ತಿಲ್ಲ, ಇವ್ರು ಬಂದದ್ದು ಯಾವ್ದೋ ಊರಿಂದ, ಇವ್ರು ಹ್ಯಾಂಗ್ ಹೆಂಗೋ ಇರ್ತಾರ ಅಂದೇಳಿ ತುಂಬಾ ಅನ್ಕೊಂಡಿರ್ತಾರಲ್ಲ, ಅವರೆಲ್ಲ ನನ್ನನ್ನು ಸೇರ್ಸ್ಕೊಂತ್ರೋ ಇಲ್ಲೋ ಅಂದೇಳಿ ಒಂದು ಹೆದರಿಕೆ ಇದ್ದೇ ಐತಿ, ಎಲ್ಲರಿಗೂ ಇರುತ್ತಲ್ಲ, ಹಾಗೆ ಇದ್ದಿತ್ತ. ಆದ್ರೆ ಅದೊಂದು ನಿಜ, ಎಲ್ಲರೂ ಅನ್ಭವ್ಸ್ಕ ಆ ಥರದ್ದೊಂದು ಜೀವನ ಅದು. ತುಂಬಾ ದೊಡ್ಡ ಮನಿ, ತುಂಬಾ ಮನಸ್ಸುಗಳಿಪ್ಪು ಮನಿ ಅದು. ಜೀವನಕ್ಕೆ ತುಂಬಾ ಪಾಠ ಕಲ್ಸೋ ಮನಿ ಅದು.
ಅಂದ್ರೆ ಬಿಗ್ ಬಾಸ್ ಮನೆಗೆ ಹೋಯ್ರಿ, ಲಾಯ್ಕ್ ಆಯ್ತು, ಖುಷಿ ಆಯ್ತು, ಸುಮಾರು ಅನುಭವ ತಕ ಬಂದಿರಿ. ಎಂತ ಹೇಳ್ತ್ರಿ ಬಿಗ್ ಬಾಸ್ ಮನೆ ಅಂಕು ಫಸ್ಟ್ ನಿಮ್ ತಲೆ ಬಪ್ಪುದ್ ಏನು?
ಅಲ್ಲೇ ಬಿಗ್ ಬಾಸ್ ಮಾತಾಡೋ ವಾಯ್ಸ್ ಇತ್ತಲ್ಲ, ಅದು ಭಾಳ ಚಂದ. ಅಯ್ಯೋ ಅದು ಅದು ಕೇಮ್ಕೆ ಒಂದು ಖುಷಿ ಬೇರೆ. ಅದ್ರೊಟ್ಟಿಗೆ ನಿಮ್ಗೆ ನೀವೇನಾದ್ರು ಒಂಚೂರು ಬೇಜಾರು ಮಾಡ್ಕೊಂಡ್ರು ಕೂಡ ಅವ್ರು ಸಮಾಧಾನ ಮಾಡೋದು, ಅವ್ರ ವಾಯ್ಸ್ ಹಂಗೆ ಅದು ಬಪ್ಪದು. ಮತ್ತಲ್ಲಿ ತುಂಬಾ ವಿಷಯ ನಿಮಗೆ ಏಗಳ್ಕೊಂಡ್ರು ನೆನ್ಪು ಮಾಡ್ಕೊಂತ ಇಟ್ಕೊಂಡು, ನೀವು ಮೈಕ್ ಎಲ್ಲಿ ಜಾರಿ ಹೊತ್ತೆ ಅನ್ನೋದಳಿ ಒಂದ್ಸಲ ನೆನ್ಪು ಮಾಡ್ಕಣಕಲ್ಲೆ, ಮೈಕ್ ಸಮ ಹಾಯ್ ಹಾಯ್ಕೊಂಡಿತ ನಾವು ಒಂದಳಿ ಕಾಣ್ಕ, ಇನ್ನೊಂದ್ಸಲ ಎಲ್ಲಿ ಬೆಲ್ಲ ಹತ್ತೋ ಮನಿ ಕಮ್ಮಂಗಿಲ್ಲ, ಮನ್ಕಂಡ್ರು ಕೂಡಲೇ ಕೋಳಿ ಕೂಗುತ್ತಲ್ಲೇ, ಎಲ್ಲ ವಿಷಯ ನಾನು ತುಂಬಾ ಮಿಸ್ ಮಾಡ್ಕಂತೆ. ಅಂದ್ರು ಪ್ರತಿ ನಿಮಿಷ ಇತ್ತಲ್ಲ, ಆ ಪ್ರತಿ ನಿಮಿಷವೂ ಅಲ್ಲಿ ಬದುಕಕ್ಕೆ, ಪ್ರತಿ ನಿಮಿಷವೂ ಅಲ್ಲಿ ಅನುಭವಿಸ್ಕೊ ಅನ್ನೋ ರೀತಿಗೆ ಬಿಗ್ ಬಾಸ್ ಮನೆ ಇನ್ನೊಂದು ಉದಾಹರಣೆ ಅಂತೇಳಿ ಹೇಳಕ್.
ಎಂತಕ್ಕಂದ್ರೆ chaitra kundapura ಕರಾವಳಿಯ ಹಿಂದೂ ಸಂಘಟನೆ ಇರುವಂಥದ್ದು, ಹಿಂದುತ್ವ ಮೂಲಕವಾಗಿನೇ ಹಿಂದೂ ಫೈರ್ ಬ್ರ್ಯಾಂಡ್ ಅಂತ ಕರೆಸ್ಕೊಂಡ್ರಿ. ಈಗ ಬಿಗ್ ಬಾಸ್ ಮೂಲಕವಾಗಿ ಎಲ್ಲರ ಬಾಯಲ್ಲೂ ಕೂಡ ಚೈತ್ರ ಚೈತ್ರ chaitra kundapura. Chaitra kundapura ಅನ್ನೋಕ್ಕೂ ಒಂದಿಷ್ಟು ಪಾಸಿಟಿವ್ ಇದ್ರ ಜೊತೆ ನೆಗೆಟಿವ್ ಇತ್ತು. ಅಂದ್ರೆ chaitra kundapura ಅಂದ್ರೆ ಮಾತ ಮಾತೇ ಬಂಡವಾಳ ಅಂದ್ರೆ ಸುಮಾರು ಜನ ಹೇಳ್ತಾರೆ. ಹಿಂಗ್ ಹೇಳುವಾಗ ಏನ್ ಅನ್ಸುತ್ತೆ?
ನನ್ಗೆ ನಂಗೆ ಯಾವಾಗ್ಲೂ ಮಾತು ಅನ್ನೋದೊಂದು ಶಕ್ತಿ. ನಾನು ಜನ ಸಾವಿರ ಅನ್ಲಿ, ನಾನ್ ಅದ್ರ ಬಗ್ಗೆ ಯಾವತ್ತೂ ತಲೆ ಕೆಡ್ಸ್ಕೊಂಡಲ್ಲ. ಯಾಕಂದ್ರೆ ನಂಗೆ ಮಾತು ಬದುಕ್ ಕೊಟ್ಟಿತ್ತು, ನಂಗ್ ಮಾತು ಭವಿಷ್ಯಕ್ಕೆ ಕನಸು ಕೊಟ್ಟಿತ್ತು. ಹಂಗಾಗಿ ನನ್ನ ಮಾತನ್ನ ಯಾರು ಹತ್ತಿಕ್ಕೋಕ್ ಪ್ರಯತ್ನ ಪಟ್ರು ನಾನು ಯಾವತ್ತೂ ಅದ್ರ ಬಗ್ಗೆ ಯೋಚನೆ ಮಾಡ್ದಳೆ ಅಲ್ಲ. ಇಲ್ಲಿ ತನಕ ಏನ್ ಬಂದಿದೆ ನಾನ್ ಅನ್ಕೊಂಡಿದ್ದೆ, ಒಳಗೆ ಎಲ್ಲರೂ ಅಂತಿದ್ದೀರಿ ನಂಗೆ ನಿನ್ ಮಾತು ಕಿರ್ಚತೆ, ನಿಂದು ವಾಯ್ಸ್ ಕೇಂದ್ರ ಆತಿಲ್ಲ ಅಂದೇಳಿ ಎಲ್ಲರೂ ಹೇಳ್ತಿದ್ದೀರ. ಆದ್ರೆ ಹೊರಗೆ ಬಂದ್ರು ಕೂಡ ಜನ ಏನ್ ಖುಷಿ ಪ್ರೀತಿ ಕೊಟ್ಟಿರ್, ನೀವು ಮಾತಾಡ್ಕಿದಿತ್ತ, ನಿಮ್ ಮಾತು ಕೇಳ್ಕಂದಳಿ ಅನ್ಸ್ತಿದಿತ್ತು ಅಂದೇಳಿ ಎಲ್ಲ ಜನ ಹೇಳೋತ್ತಿಗೆ ಖುಷಿ ಆತ್ ನಂಗೆ. ನಾನು ಆಡದ್ ಮಾತು ಅದ್ ನಂಗೆಲ್ಲೋ ಒಂದ್ಸಲ ನಾನು ವಾಗ್ದೇವಿ ಸೇವೆ ಅಂದೇಳಿ ಅನ್ಕೊಂಡಿದ್ದಾಳ, ಆ ಸೇವೆಗೆ ನಂಗೆಲ್ಲೋ ಆ ದೇವ್ರ ಪ್ರತಿಫಲ ಕೊಟ್ಟಿದ್ದ ಅಂದೇಳಿ ಅನ್ಸುತ್ತೆ.
ಎಸ್, ಇದ್ರೊಟ್ಟಿಗೆ ಈಗ ನಾವೇನ್ ಹೇಳೋದಂತಂದ್ರೆ ಎಲ್ಲಾ ಕಡೆ ಕರ್ನಾಟಕದಲ್ಲಿ ಈಗ ಅಂದ್ರೆ ಕರ್ನಾಟಕಕ್ಕಿಂತ ಹೆಚ್ಚಾಗಿ ಇಡೀ ದೇಶದಾದ್ಯಂತ ಕುಂದಾಪುರದವರು ಎಸ್ಪೆಷಲಿ ಕರಾವಳಿಯವರು ಬಹಳ ಸದ್ದು ಮಾಡ್ತಿದ್ರು. ಅಂದ್ರೆ ಕಾಶಿನಾಥ್ ಅವರು ಕುಂದಾಪುರದವರು, ಏನ್ ಹೇಳ್ತ್ರಿ? ಯಾಕಂದ್ರೆ ಕಾಶಿನಾಥ್ ಅವರ ಸಿನಿಮಾ ಹೆಂಗಿತ್ತಂತ ಬಹುಶಃ ಪದಗಳಲ್ಲಿ ಹೇಳೋಕ್ ಸಾಧ್ಯನೇ ಇಲ್ಲ. ಹೆಂಗ್ ಅನ್ಸುತ್ತೆ ಅದು ಕಾಶಿನಾಥ್ ಅವ್ರ ಬಗ್ಗೆ ಹೇಳೋದಾದ್ರೆ?
ನಂಗೆ ತುಂಬಾ ಖುಷಿ ಅಂದ್ರೆ ಕಾಶಿನಾಥ್ ಅವ್ರು, ನಾವೆಲ್ಲ ತುಂಬಾ ಸಣ್ಣಕಿದಿತ್ತು ಅಷ್ಟೊತ್ತಿಗೆ ಅವರೆಲ್ಲ ಪಿಕ್ಚರ್ ಎಲ್ಲ ತೆಗ್ದಾರ. ಆದ್ರೆ ಇವತ್ತಿಗೂ ಈ ಕನ್ನಡ ಇಂಡಸ್ಟ್ರಿ ಹಂಗೆ ಕಾಶಿನಾಥ್ ಸರ್ಗೆ ಇಪ್ಪದೊಂದು ವ್ಯಾಲ್ಯೂ ಇತ್ತಲ್ಲ, ಅದೆಲ್ಲ ಕಾಂಬತಿಗೆ ಖುಷಿ ಆಯ್ತು. ಕುಂದಾಪುರದವರಿಗೆ ಎಷ್ಟು ವ್ಯಾಲ್ಯೂ ಕೊಡ್ತರು ಕಾಶಿನಾಥ್ ಸರು. ಶಿಷ್ಯಂದ್ರು ಎಷ್ಟು ಜನ ಇದ್ರು ಈಗ ಉಪೇಂದ್ರ ಸರ್ ಅವರೆಲ್ಲರೂ ಕಾಶಿನಾಥ್ ಸರ್ ಶಿಷ್ಯಂದ್ರಾಗಿದ್ದಾರೆ. ಕನ್ನಡ ಇಂಡಸ್ಟ್ರಿನ ಒಂದು ಮಟ್ಟಕ್ಕೆ ಒಂದು ಕಾಲ್ದಂಗೆ ನಾವೆಲ್ಲ ಸಣ್ಣಕಿಪತಿಗೆನೆ ಒಂದ್ ಕಾಲ್ದಂಗೆ ತಿರುಗಿ ನೋಡುವಂಗೆ, ಇಡೀ ದೇಶ ತಿರುಗಿ ನೋಡುವಂಗೆ ಮಾಡ್ದಾರ ಅಂಥದ್ದು ಅದ್ಭುತ ಪಿಕ್ಚರ್ ಎಲ್ಲ ಕೊಟ್ಟರ ಕಾಶಿನಾಥ್ ಸರ್. ಕುಂದಾಪುರ ಅಂದ್ರೆ ಅದೇ ಪ್ರತಿಭೆಗಳಿಗೆ ಇನ್ನೊಂದು ಹೆಸರು ಅಂದೇಳಿ ಹೇಳ್ತಾರಲ್ಲ, ಕುಂದಾಪುರದ ಮಣ್ಣಿಗೆ ಒಂದು ತಾಕತ್ತಿತ್ತು ಅಂದೇಳಿ ಹೇಳ್ತಾರಲ್ಲ, ಅದು ಕಾಶಿನಾಥ್ ಸರ್ ಅಂತವ್ರನ್ನ ಕಂಡಾಗೆಲ್ಲ ಬಾಳ ನಂಗೆ ನೆನಪಾತದ, ಹೌದು ಅಂದೇಳಿ ಅವರೆಲ್ಲ ಸಾಬೀತ್ ಮಾಡಿ ಹಾಯ್ರ ಅಂದೇಳಿ ಅನ್ಸುತ್ತೆ.
ಇನ್ನು ಕಾಶಿನಾಥ್ ಅವರ ಶಿಷ್ಯ ನಮ್ಮೆಲ್ಲ ಗೊತ್ತಿದೆ, ನಮ್ಮ ಉಪೇಂದ್ರ ಅವರು. ಸದ್ಯ you I cinema ಎಲ್ಲರ ತಲೆಯಲ್ಲೂ ಒಂದು ಹುಳ ಬಿಟ್ಟಿರ್. ಯಾಕಂದ್ರೆ ಉಪೇಂದ್ರ ಅವರು ಸಿನಿಮಾ ಮಾಡಿದ್ರಂತಂದ್ರೆ ಅಲ್ಲೊಂದು ದೊಡ್ಡ ಪ್ರಶ್ನೆನೇ ಬರುತ್ತೆ. You I cinema ಬಗ್ಗೆ ಬಹುಶಃ ನೀವು ಬಿಗ್ ಬಾಸ್ ಮನೆಯಲ್ಲಿದ್ರಿ, ಸಿನಿಮಾ ಕಾಣ್ಲಾ, ಆದ್ರೆ ಉಪೇಂದ್ರ ಅವ್ರ ಫಿಲ್ಮ್ ಬಗ್ಗೆ ಏನ್ ಹೇಳ್ತೀರಾ?
ನಂಗೆ ಆಕ್ಚುಲಿ ಅವ್ರ ಫೇವ್ರೇಟ್ ಉಪೇಂದ್ರ ಸರ್. ನಾನು ಪಿಕ್ಚರ್ ಎಲ್ಲ ಕಾಮ್ದೆ ಭಾಳ ಕಮ್ಮಿ, ಆದ್ರೆ ನಂಗೆ ಅವ್ರ ಪಿಕ್ಚರ್ ಎಲ್ಲ ತುಂಬಾ ಇಷ್ಟ. ಅಂದ್ರೆ ಅವರು ಅವ್ರ ಯೋಚನೆಯೇ ಹಾಗೆ ತುಂಬಾ ಡಿಫ್ರೆಂಟ್ ಆಗಿ ಯೋಚನೆ ಮಾಡ್ತಾರೆ ಉಪೇಂದ್ರ ಸರ್. ಅವರದ್ದು ಎ ಪಿಕ್ಚರು, ಉಪೇಂದ್ರ ಪಿಕ್ಚರು, ರಕ್ತ ಕಣ್ಣೀರು ಪಿಕ್ಚರ್ ಅದೆಲ್ಲ ಕಾಂಬತ್ತಿಗೆ ತುಂಬಾ ಖುಷಿ ಆಗ್ತಿತ್ತು. ಮತ್ತೆ ಅವ್ರು ನಂಗೆ ತುಂಬಾ ಇಷ್ಟ ಅವ್ರದ್ದು ಬುದ್ಧಿವಂತ ಪಿಕ್ಚರ್, ಇದು ಬುದ್ಧಿವಂತರಿಗೆ ಮಾತ್ರ ಅಂದೇಳಿ ಹಾಕೋರು ಟ್ಯಾಗ್ ಲೈನ್.
ಇಡೀ ಇಂಡಿಯಾದಂಗೆ ಮೋಸ್ಟ್ಲಿ ಹಿಂಗೂ ಫಿಲಮ್ ಮಾಡ್ಲಕ್ಕ ಅಂದೇಳಿ ಯೋಚನೆ ಮಾಡುವಂಗೆ ಒಂದು ಲೆವೆಲಿಗೋ ಕನ್ನಡ ಇಂಡಸ್ಟ್ರಿಗೆ ಹಿಂಗೆಲ್ಲ ನಡೀತಿತ್ತು ಮಾರ್ರೆ ಅಂತ ಅನ್ಸುವಂಗಿಂದೊಂದು ಬ್ರೈನ್ ಇತ್ತಲ್ಲ, ಅದು ಉಪೇಂದ್ರ ಸರ್ದ್ ಮಾತ್ರ. ಮೋಸ್ಟ್ಲಿ ಕನ್ನಡ ಇಂಡಸ್ಟ್ರಿಗೆ ಒಂದು ಬೇರೆನೆ ಒಂದು ಶಕ್ತಿ ಅವ್ರ. ಅವ್ರ ತಲೆಯೊಳಗೆ ಎಲ್ಲರಿಗೂ ಒಂದ್ ಮೆದ್ಲಿತ್ತೇನೋ, ಅವ್ರಿಗೆ ಮಾತ್ರ ಹತ್ತು ಮೆದ್ಲಿತ್ತೇನೋ ಅಂತೇಳಿ ಅನ್ಸುತ್ತೆ ನಂಗೆ. ಈಗಳಕ್ಕೂ ಅವ್ರದ್ದು ಕ್ರಿಯೇಟಿವಿಟಿ, ಅವ್ರು ಯೋಚನೆ ಮಾಡೋ ರೀತಿ ಎಲ್ಲ ಕಾಂಬತ್ತಿಗೆ ಖುಷಿ ಇತ್ತು, ಹೆಮ್ಮೆ ಇತ್ತು. ಅಂದ್ರೆ ಅಂತಂತ ದೊಡ್ಡ ದೊಡ್ಡ ತಲೆಗಳನ್ನ ಕುಂದಾಪುರ ಕೊಟ್ಟಿತ್ತಂದೇಳಿ ಹೇಳುವತ್ತಿಗೆ ತುಂಬಾ ಹೆಮ್ಮೆ ಅನ್ಸುತ್ತೆ ನಂಗೆ.
ಅಂದ್ರೆ ಮಾತು ಮಾತು ಮಾತು, ಬರೀ ಮಾತು ಅನ್ನೋ ಒಂದು ಡೈಲಾಗ್ ಇದೆ. ಸೊ ಅಂತ ಮಾತು ಕೇಳಿದಾಗ ಕುಂದಾಪುರ ಒಂದು ಭಾಗ ಇರುವಂತದ್ದು, ಅಲ್ಲಿನ ಜನ ಬಹಳ ಒಂದು ಸಾಧನೆ ಮಾಡ್ತಿದ್ರು. ಎಸ್ಪೆಷಲಿ ನಾವು ಗಮನಿಸೋದಾದ್ರೆ ರಿಷಬ್ ಶೆಟ್ಟಿ ಅವರು ಇಡೀ ಜಗತ್ತೇ ಕೊಂಡಾಡ್ತಾ ಇದೆ ಅವರು ಕಾಂತಾರ ಸಿನಿಮಾದ ಬಗ್ಗೆ. ಕಾಂತಾರ ಸಿನಿಮಾ ಅಂದ್ರೆ ಸಿನಿಮಾ ಇದೆ, ಅದರ ಜೊತೆಯಲ್ಲಿ ಕರಾವಳಿಯ ಅಸ್ಮಿತೆ, ಅಲ್ಲಿನ ಧಾರ್ಮಿಕ ಆಚರಣೆಗಳನ್ನ ಎಲ್ಲವನ್ನ ಹೊತ್ತು ತಂದಿದ್ರು. ಆದ್ರೆ ಕಾಂತಾರದ ಬಗ್ಗೆ ಸಾಕಷ್ಟು ಕಾಂಟ್ರವರ್ಸಿ ಇತ್ತು. ಅಂದ್ರೆ ದೈವ ದೇವರ ಬಗ್ಗೆ ಅಲ್ಲಿ ಸಿನಿಮಾದಲ್ಲಿ ತೋರಿಸಿರು, ಅಂದ್ರೆ ಕೋಲದ ಬಗ್ಗೆ ಅಲ್ಲಿ ತೋರಿಸಿದ್ದಾರೆ. ಬಟ್ ಈಗ ಅದ್ರ ಬಗ್ಗೆ ಜನ ಅದ ಡೈಲಾಗ್ ಗಳನ್ನ ಹೇಳೋದು, ಓ ಅಂತ ಕೂಗೋದು ಒಂದು ವಿಚಾರ ಬಂದ್ರೆ ಆವೇಶ ಬಂದಂಗ್ ಮಾಡೋದು, ಇದರಿಂದ ಕಾಂತಾರ ಸಿನಿಮಾ ಬರಬಾರ್ದು, ಸರಿ ಇಲ್ಲ, ಅವಮಾನ ಆಗ್ತಿದೆ, ಅಂದ್ರೆ ನಮ್ಮ ಧಾರ್ಮಿಕ ಭಾವನೆಗೆ ಧಕ್ಕೆ ಆಗ್ತಿದೆ ಅನ್ನೋ ಮಾತಿದೆ. ಅದ್ರ ಬಗ್ಗೆ ಏನ್ ಹೇಳ್ತೀರಾ ಕಾಂತಾರ ಸಿನಿಮಾದ ಬಗ್ಗೆ, ರಿಷಬ್ ಶೆಟ್ಟಿ ಅವ್ರ ಬಗ್ಗೆ?
ಆ, ರಿಷಬ್ ಶೆಟ್ಟಿ ಅವ್ರು ನಮ್ಮ ಊರಿನವರು ಅನ್ನೋ ಹೆಮ್ಮೆ ಇದೆ ನಂಗೆ. ಮತ್ತೆ ಅವ್ರು ಎಲ್ಲಿ ಹೋದ್ರು ಅವರು ಎಲ್ಲೋ ಅವ್ರದ್ದು ಇಂಟರ್ವ್ಯೂ ಎಲ್ಲ ನೋಡುವಾಗ ನನ್ಗನ್ಸುದು ಅವರೆಲ್ಲರೂ ಕುಂದಾಪುರ ಕನ್ನಡ ಮಾತಾಡ್ತಾರಾ ಅಂತ ನಾನ್ ಕಾಯ್ತಿರ್ತೇನೆ. ಯಾಕಂದ್ರೆ ಸಹಜವಾಗಿರೋ ಕುಂದಾಪುರ ಕನ್ನಡದಲ್ಲಿ ಅವ್ರು ಮಾತಾಡುವ ರೀತಿ, ಅವ್ರು ನಮ್ಮ ಸಂಸ್ಕೃತಿಯನ್ನ ಪಾಲಿಸ್ತಾ ಇರುವ ರೀತಿ, ಅದೆಲ್ಲ ನಂಗೆ ತುಂಬಾ ಹೆಮ್ಮೆ, ತುಂಬಾ ಗರ್ವ ಅವ್ರು ನಮ್ಮ ಊರಿನವರು ಅನ್ನೋದು. ವಿಶೇಷವಾಗಿ ಕಾಂತಾರ ಸಿನಿಮಾ ಏನು ಬಂತು ಅದು ನಮ್ಮೆಲ್ಲರ ಮನೆಗಳ ಕತೆ ಅಂತ ನಂಗೆ ತುಂಬಾ ಸಲ ಅನ್ಸಿದೆ. ನಮ್ಮ ಮನೆಗಳಲ್ಲಿ ದೈವ ಯಾ- ಎಲ್ಲ ಎಷ್ಟೊಂದ್ ಸಲ ಪವಾಡ ಮಾಡಿದೆ. ಕರಾವಳಿಗರಿಗೆ ಆ ಕಾಂತಾರ ಸಿನಿಮಾದ ಒಂದ್ ಕತೆ ಏನೋ ಇದೆ, ಅದು ನಿತ್ಯ ನಮ್ ಬದುಕಿನಲ್ಲಿ ನಡೀತಾ ಇರುವ ಕತೆ ಅಂತ ಅನ್ಸುತ್ತೆ. ನಾವೆಲ್ಲ ದೈವ ಗೆಂಡಕ್ ಸೇವೆಗೆ ಹೋಗೋದು, ಇನ್ನೆಲ್ಲೋ ದೈವಕ್ಕೆ ಕೋಲ ಕಟ್ಟೋದು, ನೇಮ ಕೊಡೋದು, ಈ ಎಲ್ಲ ಇದು ಕಾಂತಾರದ ತರದ ಕತೆ ನಮ್ಮ ಪ್ರತಿ ಕರಾವಳಿಗರ ಜೀವನದಲ್ಲಿ ಪ್ರತಿನಿತ್ಯ ನಡೀತಾ ಇದೆ ಅನ್ನೋ ತರದ ಪವಾಡದ ಕತೆಗಳು. ಸೊ ದೈವ ಅನ್ನುವ ವಿಚಾರ ಬಂದಾಗ ಆ ಭಾವನೆ ಮತ್ತು ಅದರ ಶಕ್ತಿಯನ್ನ ಜಗತ್ತಿಗೆ ಪ್ರಸರಿಸುವಂತ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ರಿಷಬ್ ಶೆಟ್ಟಿ ಅವ್ರು ಮಾಡಿದ್ದಾರೆ. ಆ ಪ್ರಯತ್ನದ ಹಿಂದೆ ಯಾವುದೇ ಏನು ದುರುದ್ದೇಶ ಇರ್ಲಿಲ್ಲ, ಯಾವ ಸ್ವಾರ್ಥ ಇರ್ಲಿಲ್ಲ. ಮತ್ತೆ ಅವರು ಬಹಳ ಸಲ ಹೇಳ್ಕೊಂಡಿದೆ, ನನ್ನ ನೆಲದ ಸಂಸ್ಕೃತಿಯನ್ನ ಪರಿಚಯಿಸ್ಬೇಕು, ನನ್ನ ನೆಲದ ಕಥೆಯನ್ನ ನಾನು ಹೇಳಬೇಕು, ಅದು ನನಗ್ ಬೇಕಾಗಿರೋದು ಅಂತ. ಸೊ ಅದವ್ರ ಅನುಭವದ ಕತೆ. ಹಾಗಾಗಿ ಅದ್ರಲ್ಲೆಲ್ಲೋ ನನಗೆ ತಪ್ಪು ಅಂತ ನನಗೆ ಯಾವತ್ತೂ ಕಾಣಿಸಿಲ್ಲ. ದೈವ ದೇವರುಗಳು ಅಂತ ಬಂದಾಗ ನಾನು ಏನ್ ನಂಬ್ತೀನಿ ಅಂದ್ರೆ, ನಾನು ತುಂಬಾ ದೈವ ದೇವರುಗಳನ್ನ ನಂಬೋ ಕಾರಣಕ್ಕೆ ಅದೇನಾದ್ರೂ ಸರಿ ಆಗ್ಲಿಲ್ಲ ಅಂದಿದ್ರೆ ಅಷ್ಟು ದೊಡ್ಡ ಯಶಸ್ಸು ಸಿಗೋದಕ್ಕೆ ದೈವವೇ ಬಿಡ್ತಿರ್ಲಿಲ್ಲ. ಅಷ್ಟು ದೊಡ್ಡ ಯಶಸ್ಸು ಸಿಕ್ಕಿದೆ ಅಂದ್ರೆ ದೈವ ಕೊಟ್ಟ ಭಿಕ್ಷೆ, ದೈವ ಕೊಟ್ಟ ಆಶೀರ್ವಾದ. ಸೊ ಅಲ್ಲಿ ತಪ್ಪಾಗಿದ್ರೆ ಖಂಡಿತ ದೈವ ಅಲ್ಲೇ ಶಿಕ್ಷೆ ಕೊಡ್ತಿದ್. ನಾವ್ ಅದನ್ನೇ ಹೇಳ್ತೀವಿ, ದೇವ್ರಿಗೂ ದೈವಕ್ಕೂ ಏನ್ ವ್ಯತ್ಯಾಸ ಕೇಳಿದ್ರೆ, ದೇವ್ರು ತುಂಬಾ ತಡವಾಗಿ ಶಿಕ್ಷೆ ಆಗ್ಲಿ ವರ ಆಗ್ಲಿ ತುಂಬಾ ತಡವಾಗಿ ಕೊಡ್ತಾನೆ, ದೈವ ಹಾಗಲ್ಲ, ಶಿಕ್ಷೆನೇ ಆಗ್ಲಿ ವರಾನೇ ಆಗ್ಲಿ ಕೇಳಿದ ತಕ್ಷಣ ಟಕ್ ಅಂತ ಕೊಡ್ತಾರೆ ಅಂತ. ಅದೇ ದೈವ ಮತ್ತು ದೇವರುಗಳಿಗಿರೋ ವ್ಯತ್ಯಾಸ. ಹಾಗೇನಾದ್ರೂ ಕಾಂತಾರ ಸಿನಿಮಾದಲ್ಲಿ ಏನಾದ್ರು ತಪ್ಪಾಗಿದ್ರೆ ದೈವ ಖಂಡಿತ ಬಿಡ್ತಿರ್ಲಿಲ್ಲ ಅನ್ನೋದೊಂದು ಭರವಸೆ. ಹಾಗಾಗಿ ದೈವದ ಅನುಮತಿಗಿಂತ ದೊಡ್ಡದಾಗಿ ತಪ್ಪು ಅಂತ ಅಳೆಯುವಷ್ಟು ಅರ್ಹತೆ ಆಗ್ಲಿ ಶಕ್ತಿ ಆಗ್ಲಿ ನನಗೆ ಖಂಡಿತವಾಗ್ಲೂ ಇಲ್ಲ. ಅವ್ರು ಅದನ್ನ ಪಾಲನೆ ಮಾಡ್ಕೊಂಡ್ ಬಂದಿದ್ದಾರೆ. ಮತ್ತೆ ಆ ಸಿನಿಮಾ ತೆಗಿಯೋಕ್ಕಿಂತ ಮುಂಚೆನೂ ದೈವದ ಹತ್ರ ಕೇಳಿದ್ರು ಅನ್ನೋದೆಲ್ಲ ಇದೆ. ಆ ದೈವ ನುಡಿ ಕೊಟ್ಟ ಮೇಲೆ ಮಾತೇ ಇಲ್ಲ, ಮುಂದುವರಿಯೋದ್ರಲ್ಲಿ ತಪ್ಪಿಲ್ಲ ಅಂತ ನಾನು ಅನ್ಕೊಳ್ತೇನೆ.
ಸದ್ಯ ಸಿನಿಮಾ ಬಹಳ ಹಿಟ್ ಆಗ್ತಾ ಇದೆ. ಅಂದ್ರೆ ಒಳ್ಳೆ ಮೆಸೇಜ್ ಅನ್ನ ಕೊಟ್ಟಿದ್ರು. ಅಂದ್ರೆ ಈ ನೆಲದ ಸಂಸ್ಕೃತಿ ಕರಾವಳಿಗೆ ಮಾತ್ರ ಸೀಮಿತ ಅಲ್ಲ, ಈ ನೆಲದ ಸಂಸ್ಕೃತಿಯನ್ನ ಎಲ್ರಿಗೂ ತೋರಿಸುವಂತ ಕೆಲಸ ಮಾಡಿದ್ರು. ಜೊತೆಯಲ್ಲಿ ಆ ದೈವ ದೇವರದ ಬಗ್ಗೆ, ಆ ವೇಷದ ಬಗ್ಗೆ ಸಾಕಷ್ಟು ಅಪಪ್ರಚಾರಗಳಾಗೋದು, ರಸ್ತೆಯಲ್ಲಿ ಯಾವುದೋ ಒಂದು ವೇಷ ತರ ಅದನ್ನ ಹಾಕೊಂಡು ಹೋಗೋದು, ಅಂತವರಿಗೆ chaitra kundapura, ಯಾಕಂದ್ರೆ ಫೈರ್ ಬ್ರ್ಯಾಂಡ್, ಆಧ್ಯಾತ್ಮವನ್ನ ಯಾವಾಗ್ಲೂ ಕೂಡ ಎತ್ತಿ ಹಿಡಿತೀರಾ. ಸೊ ನೀವು ಅಂತವ್ರಿಗೆ ಏನ್ ಮೆಸೇಜ್ ಹೇಳ್ತೀರಾ?
ಆ, ನಾನು ಯಾವಾಗ್ಲೂ ಅದನ್ನು, ಇದು ಸಿನಿಮಾ ಬರೋಕ್ಕಿಂತ ಮುಂಚೆ ಕೂಡ ನಾನು ಇದನ್ನ ಮಾತಾಡಿದ್ದೇನೆ. ಅಂದ್ರೆ ಬಹಳ ಸಂದರ್ಭಗಳಲ್ಲಿ ದೈವಗಳು ಮತ್ತು ದೇವರುಗಳು ಅನ್ನೋ ಒಂದು ಪಾವಿತ್ರತೆ ಏನಿದೆ ಅದನ್ನ ನೀವು ಯಾ- ಯಾವಾಗ ಗಂಭೀರವಾಗಿ ತಗೊಳ್ತೀರಿ, ಆಗ ಮಾತ್ರ ನೀವು ಅದನ್ನ ಪಾಲಿಸೋದ್ರಲ್ಲಿ, ಆ ಅದನ್ನ ಅದ್ರ ಜೊತೆಗೆ ನಡ್ಕೊಳ್ಳೋ ರೀತಿಗಳಲ್ಲಿ ನಿಮ್ಗೆ ವ್ಯತ್ಯಾಸ ಗೊತ್ತಾಗುತ್ತೆ. ಗಂಭೀರವಾಗಿ ತಗೊಳ್ಳಿ, ಮನಸ್ಸಿನಲ್ಲಿ ಯಾವಾಗ ಭಕ್ತಿ ಇರುತ್ತೆ ಆಗ ಖಂಡಿತವಾಗ್ಲೂ ನೀವು ಆ ತರದ ವರ್ತನೆಗಳನ್ನ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತ. ಆ ಆಟದ ವಸ್ತುವಾಗಿ ತಗೊಳ್ಬೇಡಿ ದೈವ ಮತ್ತು ದೇವರುಗಳನ್ನ, ಅಥವಾ ತಮಾಷೆಯ ವಸ್ತುವಾಗಿ ತಗೊಳ್ಬೇಡಿ. ನಾವು ಎಷ್ಟು ಗಂಭೀರವಾಗಿ ಅದನ್ನ ನಡ್ಕೊಳ್ತೇವೆ, ಆ ಆಚರಣೆಗಳಿಗೆ ನಾವು ಗಂಭೀರವಾಗಿ ಅ- ಅದ್ರ ಜೊತೆ ವರ್ತಿಸ್ತೇವೆ, ಅಷ್ಟು ನಮ್ಮ ಮುಂದಿನ ಪೀಳಿಗೆ ಅದನ್ನ ಹಾಗೆ ತಗೊಂಡೋಗುತ್ತೆ. ನಾವೀಗ ಅದನ್ನ ತುಂಬಾ ತಮಾಷೆಯಾಗಿ, ತುಂಬಾ ಸಹಜವಾಗಿ, ಏನೋ ಒಂದು ಆ, ದೈವದಿಂದ ಆಚೆಗೆ ನಂಬಿಕೆ, ಆ ಪಾವಿತ್ರತೆಗಳಿಂದ ಆಚೆಗೆ ನಾವು ಅದ್ರ ತ- ಜೊತೆಗೆ ನಡ್ಕೊಳ್ತಾ ಹೋದಾಗೆ ಅದ್ರ ಸೀರಿಯಸ್ನೆಸ್ ಕಡಿಮೆ ಆಗುತ್ತೆ. ಮುಂದಿನ ಪೀಳಿಗೆ, ಮುಂದಿನ ತಲೆಮಾರು ಅದನ್ನ ಸೀರಿಯಸ್ ಆಗಿ ತಗೊಳ್ಳೋದು ಕಡಿಮೆ ಆಗುತ್ತೆ. ಆಗ ನಮಗೆಲ್ಲ ಹೊಡೆತ ಬೀಳುತ್ತೆ ಅಂತ ಅನ್ಸುತ್ತೆ. ಹಾಗಾಗಿ ನಮ್ ಜವಾಬ್ದಾರಿ ಅದು, ಅಷ್ಟೇ ಜವಾಬ್ದಾರಿ ನಾವು ನಡ್ಕೊಳ್ಬೇಕು ಅಂತ ಕೇಳ್ತೇನೆ ನಾನು.
ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.